ಅವರಮ್ಮ ಬೇಡ ಅಂದ್ಬಿಟ್ರಲ್ಲ, ಅವಾಗ್ಲಿಂದನೂ ಏನಾಯ್ತು ಅಂದ್ರೆ ಇವ್ರಿಗೆ ಬೇಕಾದಾಗೆಲ್ಲ ಫಿಸಿಕಲಿ ಯೂಸ್ ಮಾಡ್ಕೋಬೇಕು ಅಂತ ಅನ್ಸ್ದಾಗೆಲ್ಲ, ಒಂದು ಸಾರಿ ಬೇಬಿ, ನಾನು ಹಿಂಗೆಲ್ಲ ಮಾಡಿಬಿಟ್ಟೆ ನಿನಗೆ, ನನಗೆ ಹಿಂಗೆಲ್ಲ ಮಾಡೋಕೆ ಇಷ್ಟ ಇಲ್ಲ, ನನಗೊಂದು ಚಾನ್ಸ್ ಕೊಟ್ಬಿಡು, ಇವಾಗ ನಾವಿಬ್ರು ಚೆನ್ನಾಗಿರೋಣ ಅಂತ ಹೇಳ್ಬಿಟ್ಟು ಕರ್ಸ್ಕೊಳ್ಳೋರು. ಮತ್ತೆ ಒಂದು 3 ಡೇಸ್ ಚೆನ್ನಾಗಿರೋರು. 3 ಡೇಸ್ ಚೆನ್ನಾಗಿದ್ದು, ನಾನು ಕಾಲೇಜಲ್ಲಿದ್ದೆ ಅಂತ ಒಂದ್ಸಲ ಕಾಲ್ ರಿಸೀವ್ ಮಾಡಲಿಲ್ಲ ಅಂದ್ರೂ, ನೀನೇನು ಕಾಲ್ ರಿಸೀವ್ ಮಾಡಲಿಲ್ಲ, ಯಾವನ ಜೊತೆ ಎಲ್ಲಿಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಮತ್ತೆ ಜಗಳ ಆಡಿ, ನೀನು ಮಾತೇ ಆಡಬೇಡ, ನೀನು ಸತ್ತೋದೆ ಅನ್ಕೊಬಿಡ್ತೀನಿ ನಾನು ಅಂತ ಬಿಡೋರು. ಮತ್ತೆ ಆಮೇಲೆ ಅವ್ರ ರೂಮ್ ಬಿಟ್ಟರು, ನಾನು ರೂಮ್ ಮಾಡಿದ್ದೆ. ಆ ರೂಮ್ ಅವ್ರಿಗೆ ಒಂದಿನ ಬೇಕಾಗಿತ್ತು, ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ಪಾರ್ಟಿ ಮಾಡಲಿಕ್ಕೆ. ಅದಕ್ಕೆ ನಾನು ನೀನು ಚೆನ್ನಾಗಿರೋಣ ಅಂತ ಒಂದು 8 ಡೇಸಿಂದ ನಾಟಕ ಆಡ್ಕೊಂಡ್ಬಂದು ಅವ್ರು ಪಾರ್ಟಿ ಮಾಡಿದ್ರು. ಆಮೇಲೆ ನಿನ್ನ ರೂಮ್ ಒಂದಿನ ಬೇಕು ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ಒಂದಿನ ಅಲ್ಲಿ PG ಮಾಡಿಕೊಂಡೆ ಒನ್ ಡೇಗೆ. ಆವಾಗೆಲ್ಲ ಆ ಥರ ಮಧ್ಯ ಮಧ್ಯದಲ್ಲಿ ಏನೇನಾದರೂ ಒಂದು ರೀಸನ್ ಅವ್ರಿಗೆ ಏನಾದರೂ ಯೂಸ್ ಇದೆ ಅಂದರೆ ಬಂದು ನಾಟಕ ಆಡಿ ನನ್ನ ಹತ್ರ ಮತ್ತೆ ಬಿಡೋದು. ಇದೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ, ನನ್ನನ್ನು ಇಷ್ಟು ಸಫರ್ ಮಾಡಿದ್ರಲ್ಲ, ನಾನು ಏನಾದರೂ ಮಾಡಬೇಕು ಇವರಿಗೆ ಅಂತ. ಅವ್ರ ಮಾನ ಮರ್ಯಾದೆ ತೆಗಿಯಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ಯಾವಾಗಿಲ್ಲ ಯಾವಾಗ ನಾವು ಒಂದಾಗ್ಬೋದು ಅನ್ನೋ ಹೋಪ್ ಒಂಥರ ಮನ್ಸಲ್ಲಿ.
Okay okay.
ಒಂಥರ ಏನ್ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ.
ಏನು ಮಾಡೋದ್ ಅವಶ್ಯಕತೆ ಇಲ್ಲ ಅವ್ನಿಗೆ. ನನ್ನ ಪ್ರಕಾರ ಇವಾಗ ಅಪ್ಪ ಇಲ್ಲ ಅಂತ ಅಂದ್ಮೇಲೆ ಅಪ್ಪ ಇಲ್ದಿದ್ ಮಗ ಹೆಂಗಿರ್ಬೇಕು ಮನೇಲಿ?
ಹ್ಮ್. ಹಾ ಅಣ್ಣ. ಹ್ಮ್
ಅಪ್ಪ ಇಲ್ದಿದ್ ಮಗ ಅವ್ನ್ಗಿರ್ಬೇಕದು.
ಹ್ಮ್ ಹ್ಮ್
ನನ್ಗೆ ಅಪ್ಪ ಇಲ್ಲ, ನನ್ನ ಅಪ್ಪ ಇಲ್ದಿದವನು ನನ್ನ ಅಮ್ಮನ ನನ್ನ ತಂಗಿನ ನಾನು ಚೆನ್ನಾಗಿ ನೋಡ್ಕೊಬೇಕು ಅಂತ ಅವ್ನ್ಗಿರ್ಬೇಕು.
ಹ್ಮ್. ಹಾ.
ನೀವ್ ಸಫರ್ ಮಾಡೋದಲ್ಲ, ಆಯ್ತಾ?
ಹ್ಮ್ ಹ್ಮ್
ಅವನ್ಗಿದ್ದು ನೀವೇನಾದ್ರೂ ತೊಂದರೆ ಕೊಟ್ರೆ ಅವ್ನ್ ನಿಮ್ಗೆ ತಪ್ಪಾಗುತ್ತೆ.
ಹ್ಮ್
ನೀವ್ ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವ್ನ್ ಈ ತರ ಅಪ್ಪ ಇಲ್ಲ, ತೊಂದರೆ ಕೊಡ್ಬಾರ್ದು, ಅಮ್ಮ ಮಾಡ್ತಾ ಇರೋದು ಅಂತ. ಬಟ್ ಅದು ಅವನ್ಗಿಲ್ವಲ್ಲ.
ಹ್ಮ್
ಇವಾಗ ನಿಮ್ಮ ಪ್ರಕಾರ ನನ್ಗೆ ಗೊತ್ತಿರೋ ಪ್ರಕಾರ ನಿಮ್ಮ ಈ ಧರ್ಮದಲ್ಲಿ ಕುಡಿಯಂಗೆ ಇಲ್ಲ.
ಹ್ಮ್. ಹಾ, ಕುಡಿಯಂಗೆ ಇಲ್ಲ. ಹ್ಮ್.
ಕುಡಿಯಂಗೆ ಇಲ್ಲ, ಸಿಗರೇಟ್ ಸೇದಂಗೆ ಇಲ್ಲ.
ಹಾ.
ಯಾಕಂದ್ರೆ ನನ್ ಬೆಸ್ಟ್ ಫ್ರೆಂಡ್ಸ್ ತುಂಬಾ ಜನ ಇದ್ದಾರೆ.
ಹೌದು. ಹ್ಮ್
ಅವ್ರು ಹೇಳೋ ಪ್ರಕಾರ ನನ್ಗೆ ಅಂದ್ರೆ ನಾನು ಸ್ವಲ್ಪ ನೋಡ್ತಾ ಇರ್ತೀನಿ ಅದು ಇದು ಅಂತ, ಅದ್ರ ಪ್ರಕಾರ ಮಾಡಂಗಿಲ್ಲ.
ಹ್ಮ್ ಹ್ಮ್
ಬಟ್ ಇದು ತಪ್ಪಲ್ವಾ?
ಹ್ಮ್. ಹೌದು.
ಆರಾಮ್ ತಾನೇ ನಿಮ್ ಪ್ರಕಾರ?
ಹಾ. ನಾವ್ ಒಂದ್ ಹ್ಮ್ ಹ್ಮ್.
ಇದೆಲ್ಲ ತಪ್ಪು ಅಂದಾಗಲ್ಲ, ಅದ್ ಯಾಕೆ ತಪ್ಪು ನಿಮ್ಗೆ? ಯಾಕೆ ಅದು ತಪ್ಪು ಅನ್ಸ್ತದೆ? ಅವ್ನ್ಗೆ ಆತರ ಮಾಡ್ಬಾರ್ದು ಅಂತ ಯಾಕೆ ಅನ್ಸ್ತದೆ? ಅವ್ನ್ಗೆ ತಪ್ಪು ಅರಿವಿಲ್ಲ ಅಂತಂದ್ರೆ ನೀವ್ ಯಾಕೆ ಅಯ್ಯೋ ಅಂತೀರಾ ಅಂತ.
ಏನಂದ್ರೆ ಅವ್ರ ಅಮ್ಮನ್ ಮುಖ ನೋಡಿದ್ರೆ ಒಂಥರ ನನಗ್ ಪಾಪ ಅನ್ಸುತ್ತೆ ಅಣ್ಣ ತುಂಬಾ. ಅವರು ಅವರು ತುಂಬಾ ಸಲ ಏನಂತಾರೆ ಗೊತ್ತಾ, ನನಗೂ ಗಂಡ ಇಲ್ಲ, ಏನ್ ಕಷ್ಟ ಅಂದ್ರು ನನಗಂತೂ ಸಹಿಸ್ಕೊಳಕ್ ಆಗಲ್ಲ ಅಂತ ಎಲ್ಲ ಹೇಳ್ತಿರ್ತಾರೆ. ಮಗನೇ ನನಗೆಲ್ಲ ಅಂತ ಹೇಳ್ತಿರ್ತಾರೆ. ಆ ಮಗ ಇಂಥವ್ನು ಅಂತ ನಾನು ಒಂದ್ಸಲ ಅವ್ರ ಹತ್ರ ಹೋಗ್ಬಿಟ್ಟು ನಿಮ್ ಮಗ ಹಿಂಗೆಲ್ಲ ನಂಗ್ ಮಾಡ್ದ ಅಂತ ನಾನು ಹೇಳ್ಬಿಟ್ರೆ, ಅವ್ರ ಮಗ ಸತ್ತೋದ ಅಂತ ಅವರು ಬಿಟ್ಬಿಡ್ತಾರೆ ಅವ್ರ ಅಮ್ಮನು. ಅವ್ರಮ್ಮ ನಿಜವಾಗ್ಲೂ ತುಂಬಾ ಒಂಥರ, ಅವ್ರ ಮಾತೇ ಒಂಥರ ಫೆಮಿನಿಸ್ಟ್ ತರ ಫುಲ್ಲು. ನನ್ ತಪ್ಪಿದ್ರೂನು ಅವರಮ್ಮ ನನ್ ಸಪೋರ್ಟ್ ತಗೊಂಡ್ ಮಾತಾಡ್ತಾರೆ ಈಗ. ಈಗ ನನ್ ತಪ್ಪಿದ್ರು ಅವ್ರು ನನ್ ಸಪೋರ್ಟ್ ತಗೊಂಡೆ ಮಾತಾಡ್ತಾರೆ ಇತ್ತೀಚೆಗೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಇವಾಗ 25th ನಾ ಹೋಗಿ ಬಂದ್ನಲ್ಲ ಅವಾಗಿಂದ
ಓಕೆ.
ಅವರು ನನ್ನ ನೋಡಿ ನಾನು.
ಒಂದತ್ರ ಒಂದ್ಸಲ ಅವ್ರ ತಂದೆ, ಸಾರಿ, ಅವ್ರ ತಾಯಿ ಹತ್ರ ಮಾತಾಡಿ.
ಹ್ಮ್
ತಪ್ಪಾಗಲ್ಲ ಅದು.
ಹ್ಮ್
ತಪ್ಪ ಯಾಕಂದ್ರೆ ಇನ್ನೊಂದ್ ಹುಡ್ಗಿಗೆ ಅವ್ರು ಮದ್ವೆ ಮಾಡ್ಕೊಟ್ರೆ ಅವ್ರಿಗೂ ಮೋಸ ಮಾಡ್ದಂಗ ಆಗುತ್ತಲ್ವಾ?
ಹ್ಮ್
ಆ ಆ ಹುಡ್ಗಿಗ್ ಮೋಸ ಮಾಡುದು ಸೆಕೆಂಡ್ರಿ, ಬಟ್ ನಿಮಗ್ ಮೋಸ ಆಗುತ್ತಲ್ವಾ? ನೀವೇ ಆಗ್ಲಿ, ಇವಾಗ ನೀವ್ ಇಷ್ಟೆಲ್ಲ, ಒನ್ ಮೋರ್ ಥಿಂಗ್, ನಾನು 7 ವರ್ಷದಲ್ಲಿ ನೀವು ಎಷ್ಟು ಸಲ ದೈಹಿಕವಾಗಿ ಒಂದಾಗಿದ್ರ ನೀವು ನಿಮ್ ಬಾಯ್ ಫ್ರೆಂಡ್ ಜೊತೆ?
ಹ್ಮ್ ಹ್ಮ್. ಕೌಂಟ ಇಲ್ಲ ಅಣ್ಣ ಅದೆಲ್ಲ.
ಕೌಂಟ್ಲೆಸ್.
ನಾನು ಹ್ಮ್ ಹ್ಮ್
ಕೌಂಟ್ಲೆಸ್ ಅಲ್ವಾ? ಕೌಂಟ್ಲೆಸ್ ಇದ್ದಾಗ ನಿಮ್ಗೆ ನ್ಯಾಯನ ನೀನ್ ಬೇರೆ ಹುಡುಗನ ಮದ್ವೆ ಆಗೋದು ನಿನ್ ಪ್ರಕಾರ?
ಹ್ಮ್ ಹ್ಮ್ ಹ್ಮ್. ನಾನು ಅದನ್ನೇ ಹೇಳಿದ್ದು.
ಆ ದ್ರೋಹ ಮಾಡ್ದಂಗಲ್ವಾ? ದ್ರೋಹ ಮಾಡ್ದಂಗೆ ಅಲ್ವಾ ಬೇರೆ ಹುಡುಗನ್ಗೆ?
ಹ್ಮ್. ನಾನ್ ನಿಮಗ್ ಮದ್ವೆ ಆಗ್ಲಿಲ್ಲ ಅಂದ್ರೆ ನಾನ್ ಯಾರಿಗೂ ಆಗಲ್ಲ ಅಂದ್ರೆ ನಾನು ಆ ಮಾತಿಗೆ ನಾನು ಸ್ಟಿಕ್ ಆಗಿರ್ತೀನಿ. ಯಾಕಂದ್ರೆ ನಮ್ಮ ಮನೇಲೂ ಏನ್ ಫೋರ್ಸ್ ಮಾಡಲ್ಲ. ನಮ್ಮ ಮನೇಲಿ ಎಷ್ಟು ಸೋಷಿಯಲ್, ಎಷ್ಟು ಲಿಬರಲ್ ಅಂದ್ರೆ, ನೀನ್ ಮದ್ವೆ ಆಗಲ್ವಾ ಬಿಟ್ಬಿಡು, ನೀನ್ ಹೆಂಗ್ ಬೇಕೋ ಹಂಗಿರು ಅಂತಾನೆ ನಮ್ಮ ಮನೇಲಿ ಬಿಡ್ತಾರೆ. ನಿನ್ ಕಾಲ್ ಮೇಲೆ ನಿಂತ್ಕೊಂಡು ನಿನ್ ಇಷ್ಟ, ನೀನ್ ಹೆಂಗಾದ್ರೂ ಇರು, ನಮ್ಮನ್ನ ಒಂದ್ ಸ್ವಲ್ಪ ನೋಡ್ಕೊ, ಅಷ್ಟನ್ ಬಿಟ್ರೆ ನಿನಗೆ ಯಾವ್ದ್ರಲ್ಲೂ ನಾವು ಫೋರ್ಸ್ ಮಾಡಲ್ಲ ಅಂತಾರೆ. ನಮ್ಮ ಮನೇಲಿ ಆ ವಿಷಯಕ್ಕೂ ನನಗೆ ಏನ್ ಅನ್ನಲ್ಲ, ನಾ ಮದ್ವೆನೇ ಆಗಲ್ಲ ಅಂದ್ರು ಏನ್ ಅನ್ನಲ್ಲ ನಮ್ಮ ಮನೇಲಿ.
ಅದು ಓಕೆ. ಬಟ್ ಈ ಮ್ಯಾಟರ್ ಬಂದಾಗ ನನ್ ಆಸ್ ಎ ನಾನ್ ಸಜೆಸ್ಟ್ ಏನ್ ಮಾಡ್ತೀನಿ ಅಂತಂದ್ರೆ, ದಯವಿಟ್ಟು ಅವ್ರ ತಾಯಿ ಹತ್ರ ಈ ವಿಷಯನ ಪ್ರಸ್ತಾಪ ಮಾಡಿ.
ಹ್ಮ್ ಹ್ಮ್
ಅವ್ರ ತಾಯಿ ಸಪೋರ್ಟ್ ನಿಮ್ಗಿದ್ರೆ ಅವ್ನೇನು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ನಿಮ್ಮ ಧರ್ಮ ಗುರುಗಳು ಅಂತ ಇರ್ತಾರೆ. ನನಗ್ ಗೊತ್ತಿರೋ ಪ್ರಕಾರ ನನ್ಗೂ ತುಂಬಾ ಜನ ಕಾಂಟ್ಯಾಕ್ಟ್ಸ್ ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರು ಹೇಳೋದು ಅಷ್ಟೇ, ಅವ್ರ ಮನೇಲಿ ಏನಾದ್ರು ಆಗಿಲ್ಲ ಅಂತಂದ್ರೆ ನಿಮ್ಮ ಧರ್ಮ ಗುರುಗಳ ಹತ್ರ ಹೋದ್ರೆ ಅವ್ರು ನ್ಯಾಯ ಕೊಡಿಸ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ನೋಡಿದೀನಿ, ಪ್ರತ್ಯಕ್ಷವಾಗಿ ನೋಡಿದೀನಿ.
ಹ್ಮ್ ಹ್ಮ್. ಹಾ ಹಾ. ಹ್ಮ್
ಸೊ ನೀವು ಇವ್ರು ನಿಮ್ಮ ಅತ್ತೆ, I mean ನಮ್ ಹುಡುಗ, ನಿಮ್ ಹುಡುಗ ಅವ್ರ ತಾಯಿ ಹತ್ರ ಹೇಳ್ಕೊಳೋದು ಉತ್ತಮ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ಅವರು ಏನಾದ್ರು ನ್ಯೂ ಟರ್ನ್ ಆದ್ರೆ ಖಂಡಿತ ಹೇಳ್ತೀನಿ, ಕಂಪ್ಲೇಂಟ್ ಕೊಡಿ.
ಹ್ಮ್. ನಾನು ಅವಾಗ ಕಂಪ್ಲೇಂಟ್ ಕೊಡ್ತೀನಿ ಅಣ್ಣ.
ಖಂಡಿತ ಕೊಡಿ.
ಹ್ಮ್
100% ಕೊಡಿ. ನ್ಯೂ ಟರ್ನ್ ಆದರೆ there is no any, ಏನಂತಾರೆ, ಹಿಂದು ಮುಂದೆ ಏನು ನೋಡ್ಬೇಡಿ.
ಹ್ಮ್ ಹ್ಮ್
ಅಲ್ಲಿ ಕನ್ಸಲ್ಟೇ ಕೊಡ್ಬೇಡ, ಕನ್ಸಲ್ಟೇ ಕೊಡ್ಬೇಡಿ ಯಾರಿಗೂ ಅಷ್ಟೇ.
ಹ್ಮ್ ಹ್ಮ್.
ಅಯ್ಯೋ ಪಾಪ ಅಂತಂದ್ರೆ ಕರು ಕರಣೆ.
ನನ್ ಮೇಲೆ ಒಂದ್ ಸ್ವಲ್ಪನೂ ಅವ್ರ ಹ್ಯುಮ್ಯಾನಿಟಿ ತೋರ್ಸ್ಲಿಲ್ಲ ಅಂದ್ರೆ ನಾನು ಅವ್ರ ಮೇಲೆ ತೋರ್ಸಲ್ಲ ಅಣ್ಣ ಆಗ.
ಹಾ, ನಾನು ಅದನ್ನೇ ಹೇಳ್ತಾ ಇರೋದು, ಕೂತು ಮಾತಾಡಿ.
ಹ್ಮ್ ಹ್ಮ್
ಅಕಸ್ಮಾತ್ ಅವ್ರಮ್ಮ ಇಲ್ಲಮ್ಮ, ನಾನ್ ಮಾಡಿರೋ ಮಗ ಮಾಡಿರೋ ತಪ್ಪು, ನಾನ್ ಮದ್ವೆ ಮಾಡಿಸ್ತೀನಿ ಅಂತಂದ್ರೆ ಓಕೆ.
ಹ್ಮ್
ಇಲ್ಲ ಅವ್ನ್ಗೆ ಇಷ್ಟ ಇಲ್ಲ ಅಂದ್ರೆ ನಾನೇನ್ ಮಾಡಕ್ಕಲ್ಲ, ಆಗಲ್ಲ, ಅವ್ನ್ಗೆ ಇಷ್ಟ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಅಮ್ಮ ಅಂತ ಅಂದ್ರೆ ಒಂದು ಮಾತು.
ಹ್ಮ್ ಹ್ಮ್
ದಯವಿಟ್ಟು ಅಲ್ಲಿಂದ ಎದ್ದು ಬಂದು ಯಾರ್ ಮುಖನೂ ನೋಡ್ಬೇಡಿ, ಅಯ್ಯೋ ಅಂತ ಮಾತ್ರ ಹೋಗೇ ಹೋಗ್ಬೇಡಿ, ಕಂಪ್ಲೇಂಟ್ ಕೊಟ್ಬಿಡಿ.
ಹ್ಮ್ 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 ಹ್ಮ್
That is the final. ಅಲ್ಲಿ ಆಪ್ಷನ್ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ.
ಹ್ಮ್. ಹೆಂಗೆ ಅಣ್ಣ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಗುತ್ತಾಗ?
ಹಾ, ಏನು ಅದ್ರಲ್ಲಿ ಏನಿಲ್ಲ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಲೇಬೇಕು ಅಂತ ಏನಿಲ್ಲ, ಕಾಲ್ ಮಾಡಿ ಕಂಪ್ಲೇಂಟ್ ಕೊಡ್ಬೋದು.
ಹಾ
ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಕೊಡ್ಬೋದು, ಇಲ್ಲ ಪೋಸ್ಟ್ ಮುಖಾಂತರ ಒಂದು ಲೆಟರ್ ಬರ್ದ್ಬಿಟ್ಟು ನಿಯರ್ ಬೈ ನಿಮ್ಮ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಯಾವ್ದು ಬರುತ್ತೋ ಅದಕ್ಕೆ ಪೋಸ್ಟ್ ಮುಖಾಂತರ ಕಂಪ್ಲೇಂಟ್ ಮಾಡ್ಬೋದು.
ಹ್ಮ್. ಹಾ.
ಅವ್ನ ಫೋನ್ ನಂಬರ್ ಹಾಕಿ, ನಿಮ್ ಫೋನ್ ನಂಬರ್ ಹಾಕ್ಬಿಟ್ಟು ಕಂಪ್ಲೇಂಟ್ ಕೊಡಿ.
ಹಾ. ಹ್ಮ್.
ನಾನು ಈ ತರ 7 ವರ್ಷ ನಾನು ಈ ತರ ಲವ್ ಅಲ್ಲಿ ಇದ್ವಿ, ನಾನು 7 ವರ್ಷದಿಂದಾನು ಬಳಸ್ಕೊಂಡಿದ್ದಾನೆ.
ಹ್ಮ್. ಹ್ಮ್.
ಒನ್ ಮೋರ್ ಥಿಂಗ್, ನೀವು 9ನೇ ಕ್ಲಾಸ್ ಇಂದ ಲವ್ ಅಂತಂದ್ರಲ್ವಾ, 9ನೇ ಕ್ಲಾಸ್ ಆದ್ಮೇಲೆ ಫಿಸಿಕಲಿ ಮೂವ್ ಆಗೋದ್ರ, ಇಲ್ಲ ಅಂತಂದ್ರೆ 9ನೇ ಕ್ಲಾಸ್ ಇಂದಾನೆ ಫಿಸಿಕಲಿ ಮೂವ್ ಆದ್ರ?
ಹ್ಮ್. ಇಲ್ಲ ಇಲ್ಲ, ಅದೆಲ್ಲ ಇತ್ತೀಚೆಗೆ ನಾನು ಬೆಂಗಳೂರಿಗೆ ಸೇರಾದ್ಮೇಲೆ. ಇವಾಗ ಒಂದು 2 ಇಯರ್ಸ್ ಇಂದ ಫಿಸಿಕಲ್ ಆಗಿರೋದು. 18+ ಆಗಿದ್ದೆ ಆಗ.
Thank god. ಇಲ್ಲ ಅಂತಂದ್ರೆ ಅವನ ಮೇಲೆ ಪೋಕ್ಸೋ ಕೇಸ್ ಆಗುತ್ತೆ.
ಅಲ್ಲಿ ತನಕ ಏನಿಲ್ಲ. ಹ್ಮ್. ಹ್ಮ್. ಆ.
POCSO case act, POCSO act ಅಂದ್ರೆ ಗೊತ್ತಲ್ವಾ, ಅಂಡರ್ 18 ಸೆಕ್ಸ್ ಮಾಡಂಗೆ ಇಲ್ಲ.
ಹಾ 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 ಹಾ. ಹ್ಮ್. ಹ್ಮ್ ಹ್ಮ್ ಹೌದು.
ಸೊ ಆ ಕೇಸ್ ಏನಾದ್ರು ಬಿದ್ರೆ ಅವ್ನಿಗೆ ಬೇಲ್ ಸಿಗಲ್ಲ.
ಹ್ಮ್. ಹಾ ಹಾ.
ಸೊ ಅದು ಆ ಒಂದು ಇಂಟೆನ್ಷನ್ ಇಂದ ನಾನು ಕೇಳಿದೆ. ಯಾಕಂದ್ರೆ 9th 8th ಅಲ್ಲೆಲ್ಲ ಓನ್ಲಿ ಫಾರ್ ಅಟ್ರಾಕ್ಷನ್, ಇನ್ಫ್ಯಾಕ್ಚುಯೇಷನ್ ಅಷ್ಟೇ, that is not love.
ಹ್ಮ್. ಹಾ. ಹ್ಮ್. ಹ್ಮ್.
ಈಗಾದ್ರೂ ಅರ್ಥ ಆಯ್ತಾ ಅದನ್ನ? ಆ ಹುಡ್ಗ ನಿಮ್ಮನ್ನ, ನಾನು ಓಪನ್ ಆಗಿ ಹೇಳ್ಬೇಕು ಅಂದ್ರೆ, ಆ ಹುಡ್ಗ ನಿಮ್ಮನ್ನ ಟ್ರೂ ಆಗಿ ಲವ್ ಮಾಡಿಲ್ಲ.
ಹ್ಮ್.
ನಿಮ್ಮನ್ನ ಬಳಸ್ಕೊಬೇಕು, ನಿಮ್ ಜೊತೆ ಮಲ್ಕೊಬೇಕು, ಇಷ್ಟಕ್ಕೆ ಅವ್ನು ಲವ್ ಮಾಡಿರೋದು.
ಹ್ಮ್. ಹ್ಮ್. ಹ್ಮ್.
ಇಲ್ಲೇ ನೀವ್ ಹೇಳಿರೋ ಪ್ರಕಾರನೇ, ಅದೇ ನೀವ್ ಹೇಳಿದ್ರಲ್ಲ, ಅವ್ನಿಗೆ ಸೆಕ್ಸ್ ಬೇಕು ಅಂದಾಗ ಚೆನ್ನಾಗಿ ಮಾತಾಡ್ತಾನೆ, ನಾನು ತಪ್ಪು ಮಾಡ್ಬಿಟ್ಟೆ, ಚೆನ್ನಾಗಿರೋಣ ಅಂತಾನೆ.
ಹ್ಮ್. ಹ್ಮ್. ಹ್ಮ್.
ಅಗೇನ್ 3 ಡೇಸ್ ಆದ್ಮೇಲೆ ಅಗೇನ್ ರಿಪೀಟ್ ಇದೆ.
ಹ್ಮ್. ಹ್ಮ್.
ಇದ್ರಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಯ್ತು ಅವ್ನು ನಾನು ಎಷ್ಟು ಮೂರ್ಖಳಾಗ್ತಾ ಇದ್ದೀನಿ ಇವನ ಹತ್ರ ಅಂತ.
ಹ್ಮ್. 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 ನಾನು ಏನಂದ್ರೆ ಒಂಥರ ಬ್ಲೈಂಡ್ ಟ್ರಸ್ಟ್ ಅವ್ರ ಮೇಲೆ.
ನಿಮ್ಗೆ
ಹೆಂಗಾದ್ರೂ ಮಾಡಿ ಅವ್ರು ನನಗೆ ಸಿಕ್ಲಿ, ನಾನು ಅವ್ರ ಜೊತೆ ಸೆಕ್ಸ್ ಮಾಡ್ತೀನಿ ಅಂದ್ರೆ ಅವ್ರು ನನ್ನೋರಾಗ್ಲಿ ಅನ್ನೋ ಥರ ನನಗೆ ಇವಾಗ ಈ 6 ಮಂತ್ಸ್ ಅಲ್ಲಿ.
ಓಕೆ ಓಕೆ ಹಾ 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 ಹಾ.
ಅದಾದ್ರೂ ಆಸೆ ಪಟ್ಟು ನನ್ನ ಜೊತೆ ಇರ್ಲಿ ಅನ್ನೋ ಥರ. ಹ್ಮ್.
ಸೆಕ್ಸ್ ಅನ್ನೋದು ಲೈಫಲ್ಲಿ ಒಂದು ಪಾರ್ಟ್, ಸೆಕ್ಸೇ ಲೈಫ್ ಅಲ್ವಲ್ಲ.
ಹ್ಮ್. ಹ್ಮ್.
ಲೈಫಲ್ಲಿ ಬೇಕು, ನೀಡ್ಸ್ ಅನ್ನೋದು ಲೈಫಲ್ಲಿ ಇರ್ಬೇಕು.
ಹ್ಮ್.
ಬಟ್ ಅದೇ ಅತಿ ಆಗ್ಬಾರ್ದಲ್ವಾ?
ಹ್ಮ್.
ಇವಾಗ ನಿಮ್ಮನ್ನ ಅದಕ್ಕೋಸ್ಕರ ಬಳಸ್ಕೊಳೋದು ತಪ್ಪಾಗುತ್ತೆ.
ಹ್ಮ್.
ಅದು ನೀವಾದ್ರೂ ಆಗಿರ್ಲಿ, ಇನ್ನೊಬ್ಬ ಹೆಣ್ಮಕ್ಳು ಆಗಿರ್ಲಿ, ತಪ್ಪು ತಪ್ಪೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನಾನು ಹೇಳೋದು, ಅವ್ರ ಅಮ್ಮ ಹತ್ರ ಕೂತ್ ಮಾತಾಡಿ ಒಂದ್ಸಲ.
ಅದೇ ಇವಾಗ. ಹ್ಮ್. ಹ್ಮ್. ಅವ್ರಮ್ಮ, ಅವ್ರ ಮಾಮ ಎಲ್ರೂ ಚೆನ್ನಾಗಿ ಮಾತಾಡ್ತಾರೆ. ನಾನು ಒಂದ್ಸಲ ಏನಾದ್ರು ಇವ್ರು ಹಿಂಗೆಲ್ಲ ಮಾಡಿದ್ರು ಅಂದ್ಬಿಟ್ರೆ ನನ್ ಮುಂದೆನೆ ಅವ್ರನ್ನ ತುಣ್ದಾಕ್ಬಿಡ್ತಾರೆ ಅಣ್ಣ. ನಿಜ ಈ ಇಷ್ಟ್ ತರ ಎಲ್ಲ ಆಗಿದೆ ಅಂತ ನಿಮ್ಮ ಹತ್ರ ಹೇಳ್ಕೊಂಡಲ್ಲ, ಹಿಂಗೆಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ, ಇಷ್ಟು ವರ್ಷ ನಾನು ಹಿಂಗೆಲ್ಲ ಇದ್ದೆ ಅಂತ.
ಹ್ಮ್ ಹ್ಮ್
ಅವ್ರು ಒಂದ್ಸಲ ಅವ್ರ ಬೇರೆಯವಳು ಅನ್ನೋ ತರ ಅಲ್ಲ, ಅವ್ರ ಮನೆ ಮಗಳು ಅನ್ನೋ ತರ ಒಂದ್ಸಲ ಅವ್ರು ಯೋಚನೆ ಮಾಡಿ ನೋಡಿದ್ರೆ ನಿಜ ಅವ್ರು ತುಂಡಾಕ್ಬಿಡ್ತಾರೆ ಅವ್ರನ್ನ ಅಲ್ಲೇ.
ಹ್ಮ್ ಹ್ಮ್ ಹ್ಮ್. ಮಾಡ್ಲಿ, ಆವಾಗಾದ್ರೂ ಅವ್ನ್ ಬುದ್ಧಿ ಬರುತ್ತಲ್ವಾ?
ಹ್ಮ್. ಹ್ಮ್. ಅಷ್ಟೇ, ನಾನು ಅಷ್ಟೇ ಮಾಡ್ಬೇಕು ಅಂತಾನೆ ಇದ್ದಿದ್ದು. ಇವಾಗ ಮದ್ವೆ ಇದೆ, ಅವ್ರ ತಂಗಿ ಮದ್ವೆ. ಆ ಟೈಮಲ್ಲಿ ನಾನು ಹೋಗಿ ಏನೋ ಗಲಾಟೆ ಮಾಡೋದ್ ಬೇಡ, ಆಮೇಲೆ ನನ್ನಿಂದ ಏನಾದ್ರು ಆದ್ರೂನು ನನ್ನಿಂದಾನೇ ತಂಗಿ ಮದ್ವೆ ಮುರಿತು ಅನ್ನೋ ತರ ಆಗುತ್ತೆ ಅಂತ ನಾನು ಸುಮ್ಮನೆ ಇದ್ದೀನಿ ಈಗ.
ಖಂಡಿತ ಖಂಡಿತ, ನಾವು ಅವರಷ್ಟು ಮೂರ್ಖರು ಆಗೋದ್ ಬೇಡ. ಆಸ್ ಎ ಎಜುಕೇಟೆಡ್ ಥಿಂಕ್, ಅದೇ ನೀವು ಥಿಂಕ್ ಮಾಡಿರೋದು ಒಳ್ಳೇದು.
ಹ್ಮ್. ಹ್ಮ್.
ಯಾಕಂದ್ರೆ ಮಾನವೀಯತೆ ನಮ್ಮನ್ನ ಸತ್ತಿಲ್ಲ.
ಹ್ಮ್. ಹ್ಮ್.
ಮಾನವೀಯತೆ ಸತ್ತೋದಾಗ ಪ್ರಪಂಚನೇ ಇರಲ್ಲ ಅನ್ಸುತ್ತೆ.
ಹ್ಮ್.
ಅದ್ ಸ್ವಲ್ಪ ಇಟ್ಕೊಂಡು ಮದ್ವೆ ಆಗೋವರೆಗೂ ಇರಿ.
ಹ್ಮ್. ಹಾ. ಹ್ಮ್. ನಮ್ಮ ಮನೇಲಿ ಏನಾದ್ರು ನಾನು ಒಂದ್ ಮಾತು ಹಿಂಗೆಲ್ಲ ಮಾಡ್ತಾರೆ ಅಂತ ನಾ ಹೇಳ್ಬಿಟ್ರೆ ನಿಜ ಅವನನ್ನ ನಿಜ ಬಿಡಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹ್ಮ್.
ಸೀರಿಯಸ್ ಆಗಿ ಬಿಡಲ್ಲ.
ಓಕೆ.
ಹ್ಮ್.
ಅವ್ರ ಅಮ್ಮ ಹತ್ರ ಮಾತಾಡಿ.
ಹ್ಮ್.
ಅವ್ರೇನಾದ್ರು ಇಲ್ಲ ಅಂತಂದ್ರೆ ಜಸ್ಟ್ ನನ್ಗೊಂದು ಕಾಲ್ ಮಾಡಿ, ನಾನು ಏನ್ ಮಾಡ್ಬೇಕು ಪ್ರೊಸೀಜರ್ ಅದ್ನ ಹೇಳ್ತೀನಿ, ಆ ರೀತಿ ಮಾಡಿ.
ಹ್ಮ್. ಹ್ಮ್. ಹ್ಮ್.
ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ. ಬಟ್ ಅವನ್ನ ಮಾತ್ರ ಸುಮ್ನೆ ಬಿಡಕ್ ಹೋಗ್ಬೇಡಿ.
ಹ್ಮ್.
ಹುಡ್ಗಿ ಮಾಡಿದ್ರು, ಈ ಹುಡ್ಗಿ ಏನಾದ್ರು ಹುಡ್ಗನ್ ತಪ್ಪು ಮಾಡಿದ್ರು ನಾನು ಇದೇ ಹುಡುಗರ್ಗೆ ಹೇಳೋದು, ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಹ್ಮ್. ಹ್ಮ್. ಹ್ಮ್.
ಸೇಮ್ ಅದೇ ನಾನು ನಿಮ್ಗೆ ಹೇಳ್ತಿದ್ದೀನಿ, ಹುಡುಗನಿಗೆ ಶಿಕ್ಷೆ ಆಗ್ಬೇಕು.
ಹಾ, ಹೌದು. ಹ್ಮ್. ಹುಡ್ಗ ಆಗ್ಲಿ ಹುಡ್ಗಿ ಆಗ್ಲಿ ಬೇರೆ ಅಲ್ಲ. ಒಬ್ರನ್ನ ಯೂಸ್ ಮಾಡ್ಕೊಂಡ್ರು ಅಂದ್ರೆ ಹುಡ್ಗುರ್ಗೂ ಮನ್ಸಿರುತ್ತೆ, ಹುಡ್ಗಿರ್ಗೂ ಮನ್ಸಿರುತ್ತೆ.
ಹೌದು, ಖಂಡಿತ ಖಂಡಿತ.
ಅದನ್ನ ಯೂಸ್ ಮಾಡ್ಕೋಬಾರ್ದು ಮೇನ್ಲಿ.
ಹ್ಮ್. ಖಂಡಿತ ನಾನು ಅದನ್ನ ಹೇಳ್ತಾ ಇದ್ದೀನಿ.
ಯಾರೇ ಆಗ್ಲಿ. ಹ್ಮ್.
ನೀವಂತೂ ಅಯ್ಯೋ ಪಾಪ ನನ್ ಗಂಡ ನನ್ ಹುಡುಗ, ದಯವಿಟ್ಟು ಈ ಮೂರ್ಖತನದಿಂದ ಈಚೆ ಬನ್ನಿ ಫಸ್ಟ್.
ಹ್ಮ್. ಹ್ಮ್. ಹ್ಮ್.
ಈ ಒಂದು ಇಂಟೆನ್ಷನ್ ಇಟ್ಕೊಂಡು, ಯಾಕಂದ್ರೆ ಅವ್ನು ನಿಮ್ಮ ಹತ್ರ ಜೆನ್ಯೂನ್ ಆಗಿದ್ದು, ಇವಾಗ ಕಿತ್ತಾಟ ಅನ್ನೋದು, ಕೋಪ ಅನ್ನೋದು ಒಂದು ರಿಲೇಶನ್ಶಿಪ್ ಎಂತ ದೊಡ್ಡ ಶ್ರೀಮಂತರಿಗೆ ಆಗ್ಲಿ, ಎಂತ ಲೋ ಕ್ಯಾಟಗಿರಿ ಆಗಿರ್ಲಿ ಬಂದೇ ಬರುತ್ತೆ.
ಹ್ಮ್. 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 ಹ್ಮ್.
ಕೋಪ ತಾಪಗಳು ಜಗಳ ಎಲ್ಲ ಬಂದೇ ಬರುತ್ತೆ.
ಹ್ಮ್.
ಬಟ್ ಹಂಗನ್ಬಿಟ್ಟು ಯಾರು ಗಂಡಂದ್ರು ಹೆಣ್ಣಂದ್ರು ಯಾರು ಬಿಟ್ಟೋಗಲ್ವಲ್ಲ.
ಹ್ಮ್. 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 ಹೌದು.
ಹಾ, ಹಂಗನ್ಬಿಟ್ಟು ನೀವು ನಿಮ್ಮ 7 ವರ್ಷ ನೀವು ಚೆನ್ನಾಗಿ ಇದ್ಬಿಟ್ಟು ಎಲ್ಲಾ ಬಳಸ್ಕೊಂಡ್ಬಿಟ್ಟು ಇವಾಗ ಬಿಟ್ಟು ಹೋಗ್ತೀನಿ ಅಂತಂದ್ರೆ ಅದು ಎಂತ ಅದು ಅರ್ಥ?
ಹ್ಮ್. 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 ಹಾ. ಅಯ್ಯೋ, ನಮ್ಮನೇಲಂತೂ ಅವನಿಗೊಂದ್ ಸ್ವಂತ ಮನೆ ಇಲ್ಲ, ಹೆಂಗಿರ್ತೀಯ ಅವನ್ ಜೊತೆ, ಏನ್ ಕೆಲ್ಸ ಮಾಡ್ತಾನೆ ಅಂತ ಕರೆಕ್ಟ್ ಆಗಿಲ್ಲ. 6 ತಿಂಗಳು ಅಲ್ಲಿ ಕೆಲಸ ಮಾಡಿದ್ರೆ 6 ತಿಂಗಳು ಇಲ್ಲಿ ಕೆಲಸ ಮಾಡ್ತಾನೆ. ಅವನ ಜೊತೆ ಹೆಂಗ್ ನೀನ್ ಸಂಸಾರ ಮಾಡ್ತೀಯ? ಯಾಕೆ ನಿನಗ್ ನಮ್ಮ ಮೇಲೆ ಗ್ಯಾರಂಟಿನೇ ಇಲ್ವಾ? ನಾವ್ ನೋಡ್ ಚೆನ್ನಾಗ್ ಹುಡ್ಗಿ ಒಳ್ಳೆ ಹುಡ್ಗನ್ ನೋಡ್ ಮಾಡ್ತೀವಿ ಅಂತ ನಿಂಗ್ ಗೊತ್ತಿಲ್ವಾ ಅಂತ ಎಲ್ಲ ನಮ್ಮ ಮನೇಲಿ ಕೇಳ್ಬಿಟ್ರು. ನಾನ್ ಅಂತ ಮಾತಿಗೂ ನಾನು ಏನಂದೆ ಗೊತ್ತಾ, ನಮ್ಮಪ್ಪ ಅಂದ್ರು, ಅವ್ನಿಗೆ ಒಂದ್ ಸ್ವಂತ ಮನೆ ಇಲ್ಲ ಅಂದಿದ್ದಕ್ಕೆ, ನೀವು ಮದ್ವೆ ಆಗುವಾಗ ನಿಮ್ ಮನೆ ಹತ್ರ ಏನ್ ಮನೆ ಇತ್ತಾ ಅಂತ ಆ ತರಾನು ನಾನ್ ಮನೇಲಿ ಜಗಳ ಆಡ್ಬಿಟ್ಟೆ.
Okay okay.
ನಮ್ಮಪ್ಪ ಅಮ್ಮನ್ನು ನನ್ನ ಎದುರಿಗೆ ಹಾಕೋಬಿಟ್ಟೆ ಆ ಟೈಮಲ್ಲಿ.
ಹ್ಮ್ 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 ಹ್ಮ್.
ಹ್ಮ್.
ಏನ್ ಓದ್ಕೊಂಡಿರೋದು ನಿಮ್ ಹುಡುಗ?
ಅವರು ಬೆಂಗಳೂರಿಗೆ ಬಂದ್ಬಿಡಿ, ಅಲ್ಲಿ ಏನ್ ಇಲ್ಲಿ ತಿಂಡಿ ಗಾಡಿಗೆ ಹೋಗ್ತಿದ್ರು, ಅಂದ್ರೆ ಲೈನ್ ಸೆಲ್ಲಿಗೆ ಹೋಗ್ತಾರಲ್ಲ ಆ ತರ ಹೋಗ್ತಾ ಇದ್ರು.
ಓಕೆ ಓಕೆ ಓಕೆ. ಹಾ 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 ಹಾ.
ಸೊ ಅದೆಲ್ಲ ಒಂದ್ ಕೆಲ್ಸನ, ಬನ್ನಿ ಇಲ್ಲೇ ಎಲ್ಲಾದ್ರೂ ನೋಡೋಣಂತೆ ಕೆಲ್ಸ ಅಂತ ಅಂದು Shaadi.com ಅಲ್ಲಿ ಸ್ವಲ್ಪ ಪರಿಚಯ ಇರೋರು ಇದ್ರು. ಸೊ ಏನಂದ್ರೆ ಬನ್ನಿ ಅಲ್ಲಿ ನೋಡೋಣಂತೆ ಅಂತ ಹೇಳಿ ಜಾಬ್ ಕೊಡ್ಸಿದ್ದು ಕೂಡ ನನ್ ಕಡೆಯಿಂದಾನೆ.
Okay okay ಓಕೆ.
ಅಷ್ಟೆಲ್ಲ ಮಾಡಿದೀನಲ್ಲ, ಇವಳು ಈ ತರ ಸಪೋರ್ಟ್ ಮಾಡಿದಾಳಲ್ಲ ಅನ್ನೋದನ್ನು ನೆನ್ಪಿಡ್ದಲೆ ಬೇಕಾದ ಎಲ್ಲ ಯೂಸ್ ಮಾಡ್ಕೊಂಡು ಬಿಟ್ಟಿರೋದೇ ನನಗೊಂಥರ ಅನಿಸ್ತಿರೋದು. ಅಣ್ಣ, ಇವಾಗ ನಾನ್ ನಿಮ್ ಹತ್ರ ಮಾತಾಡ್ತಿದ್ದೀನಲ್ಲ, ನಿಮಗೆ ಹೆಂಗ್ ಅನಿಸುತ್ತೆ? ಹುಡ್ಗಿ ಯಾವ ತರ ಅಂತ ಅನಿಸ್ತಿದೆ?
ನಾನ್ ಓಪನ್ ಆಗಿ ಹೇಳ್ಬೇಕಂದ್ರೆ ಇಂಥ ಹುಡುಗಿರು ಪ್ಯೂರ್ ಹುಡುಗರ್ಗ್ ಸಿಗಲ್ವಲ್ಲ ಅಂತ ಅನ್ಸ್ತದೆ.
ಹಾ ಅಣ್ಣ, ಅದೇ ನನ್ ಫ್ರೆಂಡ್ಸ್ ಎಲ್ಲ ಏನಂದಿದ್ದು ಗೊತ್ತಾ, ಅಂತ ಚಪ್ಪರ್ನ ನೀನ್ ನೋಡ್ಕೊಂಡಿದ್ಯಲ್ಲ, ನಿನ್ ನಿಜ ನಾನು ಒಳ್ಳೆಯವನ್ನ ನೋಡ್ಕೊಂಡಿದ್ರೆ ನಿನ್ನ ರಾಣಿ ತರ ಅವ್ನ್ ನೋಡ್ಕೊಳ್ಳೋನು. ನನ್ ಫ್ರೆಂಡ್ಸ್ ಏನಂದ್ರು ಗೊತ್ತಾ, ಈ ತರ ಹುಡ್ಗಿ ನನಗ್ ಸಿಗ್ಲಿಲ್ವಲ್ಲ ಅನ್ಕೋತಿದೀನ್ ಕಣೆ ನೀನ್ ಮಾತಾಡ್ತಿರೋದ್ ನೋಡಿ ಅಂತ ನನ್ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದಾರೆ. ಇವ್ರು ಇಷ್ಟೆಲ್ಲ ಮಾಡಿದಾಳಲ್ಲ ಅನ್ನೋದೇ
ನಾನು ಅದೇ ಹೇಳ್ತಾ ಅಲ್ವಾ, ನಿಮ್ಮಂತ ಹುಡುಗಿರಿಗೆ ಹೆಂಗ್ ಗೊತ್ತಾ, ನನ್ ಬೈಕೊಂಡ್ರು ಪರವಾಗಿಲ್ಲ, ನಿಮ್ಮಂತ ಹುಡುಗಿರಿಗೆ ಟ್ರೂ ಲವ್ ಮಾಡ್ತೀರಾ, ಅದು ಪೂರ್ತನವಾಗಿ ಲವ್ ಮಾಡ್ತೀರಾ, ಅವ್ನ್ ಏನು ಎತ್ತ ಅಂತ ನೋಡಲ್ಲ, ಅಂತವ್ರಿಗೆ ಮನ್ಸ್ ಕೊಡ್ತೀರಾ, ದೇಹ ಕೊಡ್ತೀರಾ, ಎಲ್ಲ ಕೊಡ್ತೀರಾ, ಬಟ್ ಮೋಸ ಹೋಗ್ತೀರಾ. ಅದೇ ಪ್ಯೂರ್ ಇರೋರ್ನ ನೀವು ನಂಬಲ್ಲ, ಏನ್ ಮಾಡ್ತೀರಾ, ಚಪ್ಪರ್ಗಳನ್ನೇ ನೀವು ನಂಬೋದು. ಇದು ಜನರೇಷನ್ ಹಂಗಿದೆ, ಏನು ಮಾಡಕ್ ಆಗಲ್ಲ. ಅವ್ನ ಅಷ್ಟವ್ನ ಅಷ್ಟ ಕೆಟ್ಟವ್ನಂತ ಗೊತ್ತಿದ್ದು ನನ್ಗೆ ಅವನೇ ಬೇಕು ಅಂತಿರಲ್ಲ. ಇದು ನಿಮ್ ಲವ್ ಪ್ರೀತಿ ಕ್ರೂರ ಏನಂತಂದ್ರೆ ಏನ್ ಹೇಳ್ಬೇಕು ನನ್ಗೆ ವರ್ಡ್ಸೇ ಬರ್ತಿಲ್ಲ. ಅದಕ್ಕೆ ಹೇಳೋದು, ಪ್ರೀತಿಯಲ್ಲಿದ್ದಾಗ ಮದುವೆ ಮುಂಚೆ ದೈಹಿಕವಾಗಿ ಒಂದಾದ್ರೆ ಇದೇ ಆಗೋದು. ಅದನ್ನೇ ನಾನು ಎಷ್ಟೋ ವರ್ಷದಿಂದ ಎಲ್ಲಾ ಹುಡುಗರಿಗೂ ಹುಡುಗಿರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಲವ್ ಅಲ್ಲಿದ್ದಾಗ ಲವ್ ಮಾಡಿ, ಲವ್ ಮಾಡೋದ್ ತಪ್ಪಲ್ಲ, ಫಿಸಿಕಲಿ ಮೂವ್ ಆಗ್ಬೇಡಿ ಮದುವೆವರೆಗೂ, ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ಅನ್ನೋದು ಇದಕ್ಕೇನೆ. ಬಟ್ ಯಾರು ಅರ್ಥ ಮಾಡ್ಕೊಳಲ್ಲ, ಇವನೇನೋ ಹೇಳ್ತಾವ್ ಬಿಡು, ಇವ್ನ ಮಾತೇನ್ ಕೇಳೋದು ಅಂತಾರೆ. ಅಂಡ್ ಅಗೇನ್ ಅವರೇ ಹೇಳಿರೋ ಫೋನ್ ಮಾಡಿ, ಸರ್ ನಿಮ್ ಮಾತ್ ಕೇಳಿಲ್ವಾ, ಹಿಂಗ್ ಮೋಸ ಹೋಗುತ್ತೆ ಸರ್, ಏನ್ ಮಾಡೋದು, ನನ್ಗೆ ದಾರಿ ತೋರಿಸಿ ಸರ್ ಅಂತ ಅಳ್ತಾರೆ ಫೋನ್ ಮಾಡಿ. ಏನ್ ಮಾಡೋಣ, ಗೊತ್ತಿರೋದನ್ನ ಹೇಳ್ತೀವಿ, ಸಹಾಯ ಮಾಡ್ಲೇಬೇಕು. ನಮ್ಮನ್ನ ನಂಬ್ಕೊಂಡ್ ಬಂದ್ಮೇಲೆ ನನ್ ಕೈಯಲ್ಲಿ ಆಗಿದ್ ನಾನು ಸಹಾಯ ಮಾಡ್ತೀನಿ. ಪೊಲೀಸವ್ರು ಗೊತ್ತಿರೋರ್ನ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ, ಗೊತ್ತಿರೋರ್ನ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ, ಅಷ್ಟಾಗುತ್ತೆ. ಅವ್ರ ನ್ಯಾಯ ಕೊಡೋಂಗ್ ಮಾಡ್ತೀನಿ ಅಷ್ಟೇ. ಬಟ್ ಅಲ್ಲೂ ತೊಂದರೆ ಕೊಡ್ತಾರೆ ಮತ್ತೆ ಅಗೇನ್ ಮದ್ವೆ ಆದ್ಮೇಲೆ. ಸೊ ಆಮೇಲೆ ದುಡ್ಡಿರೋರು ಲೈಕ್ ದುಡ್ಡು ಕೊಟ್ಟಿ ದೂರ ಮಾಡ್ಕೊಂಡಿರೋದು, ಇವಾಗ ಪರಿಹಾರ ಕೇಳ್ತಾರಲ್ಲ ಕೆಲವು ಹುಡುಗಿರು, ಸರ್ ಈ ತರ ಮೋಸ ಮಾಡೋನೆ, ಅವ್ನು ಶಿಕ್ಷೆ ಆಗ್ಬೇಕಾದ್ರೆ ನನ್ಗೆ ಪರಿಹಾರ ಬೇಕು, ಇಷ್ಟು ಲಕ್ಷ ಇಷ್ಟು ಕೋಟಿ ಅಂತ ತಗೊಂಡಿರೋರು ಕೇಸಸ್ ತುಂಬಾ ಇದೆ, ರಾಜಿ ಮಾಡ್ಕೊಂತಾರಲ್ಲ. ಸೊ ಆ ತರ ಎಲ್ಲ ಇರುತ್ತೆ. ಸೊ ಅವನಿಗೂ ಅಷ್ಟೇ ಶಿಕ್ಷೆ ಆಗ್ಬೇಕು. ಆಗ ನೀವು ಮಾಡಿ, ಯಾವ್ದೇ ಕಾರಣಕ್ಕೂ ಬಿಡಕ್ ಹೋಗ್ಬೇಡಿ, ಅವನಿಗೆ ಖಂಡಿತ ಶಿಕ್ಷೆ ಆಗ್ಬೇಕು.
ನಾನಂತೂ ಇಲ್ಲಿ ನಮ್ಮೂರ ಹತ್ರ ಒಂದ್ ಮುನೇಶ್ವರ ಅಂತ ಎಲ್ಲ ದೇವಸ್ಥಾನ ಇದೆ, ಅಲ್ಲೆಲ್ಲ ಹೋಗ್ಬಿಟ್ಟು ಹರಕೆ ಕಟ್ ಬಂದಿದ್ದೀನಿ ಅಣ್ಣ. ನನ್ ಫ್ರೆಂಡ್ಸ್ ಹೇಳಿದ್ರು ಹಿಂಗ ಅಲ್ಲಿಗೆ ಹೋಗ್ಬಿಟ್ಟು ಒಂದ್ ಹರಕೆ ಮಾಡ್ಕೊಬಾ, ನಾವ್ ನಂಬಂಗೆ ಇಲ್ಲ ಹಂಗೆಲ್ಲ, ನಾವು ನಮ್ ಇದನ್ ಬಿಟ್ರೆ ನಾನ್ ನಮ್ ಅಲ್ಲನು ನಾನು ಅಷ್ಟೇ ನಂಬಲ್ಲ. ನಾನು ಎಲ್ಲಾ ದರ್ಗಾನು ಹೋಗ್ ಬಂದೆ, ಎಲ್ಲಾ ಕಡೆ ದೇವಸ್ಥಾನ ಹೋಗ್ ಬಂದೆ, ಜ್ಯೋತಿಷರನ್ನೆಲ್ಲ ಕೇಳ್ಬಿಟ್ಟೆ ನಾನು. ಅವರೆಲ್ಲ ಏನಂದ್ರು, ಹೀಗೀಗಾಗಿದೆ, ಅವ್ರಿಗೆ ಯಾರೋ ಫ್ಯಾಮಿಲಿಲೇ ಅವ್ರ ಮನೇಲೆ ಕಲಿಸ್ಕೊಡ್ತಿರೋದು, ಅವ್ರು ನಮಗ್ ಸಿಗ್ತಾರ ಅಂತ ಕೇಳಿದ್ರೆ ಅವ್ರ ಏನಂದ್ರು, ಆಮೇಲೆ ಅದಕ್ ಇನ್ನೊಂದ್ ಹೋಮ ಮಾಡ್ಬೇಕು ಅಂತ ಅಂದ್ರು. ಅದಕ್ಕೆ ಓ ಇದೇನೋ ಫೇಕ್ ಅನಿಸ್ತಿದೆ ಅಂತ ಅನಿಸ್ತು, ಅದಕ್ಕೆ ಮತ್ತೆ ಬೇಡ ಅಂತ ಬಿಟ್ಬಿಟ್ಟೆ ಅಲ್ಲಿ ಹೋಗೋದ್ನ.
ಅದೆಲ್ಲ ಏನು ಅವಶ್ಯಕತೆ ಇಲ್ಲ ನೋಡಿ.
ಅಷ್ಟ್ ಫಸ್ಟ್. ಹ್ಮ್ ಹ್ಮ್ ಹ್ಮ್
ಮನ್ಸಲ್ಲಿ ದೇವ್ರು ಇದ್ದಾನೆ, ದೇವ್ರು ಎಲ್ಲಾ ಕಡೆನೂ ಇರ್ತಾನೆ. ಅದನ್ನ ಅಂದ್ಬಿಟ್ಟು ಮೂಢನಂಬಿಕೆ ಅದೆಲ್ಲ ನಾನು ನಂಬೋದಿಲ್ಲ.
ಹ್ಮ್ ಹ್ಮ್
ಬಟ್ ದೇವ್ರು ಇದ್ದಾನೆ ಅಂತ ನಾನು ನಂಬಲೇಬೇಕು, ನಂಬ್ತೀವಿ ಅಷ್ಟೇನೆ. ಹಂಗನ್ಬಿಟ್ಟು ಅದು ಮೂರ್ಖತನವಾಗಿ ನಾವೆಲ್ಲ ಹೋಗೋದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕ್ಯಾಟಗರಿ ನಾನು ಸೇರೋದು ಇಲ್ಲ, ನನ್ ಜೊತೆ ಇರೋರು ಸೇರೋಕ್ಕೂ ಬಿಡಲ್ಲ.
ಹ್ಮ್
So what is the practical? So practical ಏನಾಗಿದೆ ಈ ಜನರೇಷನ್ ಅಲ್ಲಿ ಏನಿದೆಯೋ ಅದನ್ನ ಮಾತ್ರ ಅಷ್ಟೇ ನಂಬಬೇಕು.
ಹ್ಮ್ ಹ್ಮ್
ಸೊ ಇಷ್ಟೆಲ್ಲ ಆದ್ಮೇಲೂ ದಯವಿಟ್ಟು ಹೇಳ್ತೀನಿ, ಈಗ್ಲಾದ್ರೂ ಬುದ್ಧಿ ತಗೊಂಡು ಅವ್ರ ಅಮ್ಮನ ಹತ್ರ ವಾಸ್ತವನ ತಿಳಿಸ್ಬಿಡಿ.
ಹ್ಮ್ ಹ್ಮ್ ಹ್ಮ್
ಮದ್ವೆ ಮುಂಚೆ ತಿಳಿಸ್ತಿರೋ, ಮದ್ವೆ ಆದ್ಮೇಲೆ ತಿಳಿಸ್ತಿರೋ ನಿಮಗ್ ಬಿಟ್ಟಿದ್ದು. ಬಟ್ ಮದ್ವೆ ಆಗಿ ಒಂದ್ ದಿನನೋ 2 ದಿನ ಟೈಮ್ ಕೊಟ್ಟು ಹೋಗಿ ಸಮಾಧಾನವಾಗಿ ಹೇಳಿ, ಈ ತರ ಈ ತರ ಇದೆ, ನಾನು ಇವಾಗ ನೆಗ್ಲೆಕ್ಟ್ ಮಾಡ್ತಿದ್ದೇನೆ, ಮಾತಾಡ್ತಾ ಇಲ್ಲ, ಫೋನ್ ಮಾಡ್ತಿಲ್ಲ, ನಾನ್ ಏನ್ ಮಾಡ್ಬೇಕು ಹೇಳಿ ಅಂತ ಹೇಳಿ.
ಹ್ಮ್ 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 ಹ್ಮ್.
ಆವಾಗ ಅವ್ರ ಅಮ್ಮ ಅಲ್ಲ, ಗೊತ್ತು ಗೊತ್ತು ನೋಡಿ, ನಾನೊಂದು ಹೇಳ್ತೀನಿ, ಎಲ್ಲಾ ತಾಯಂದಿರು ಅವ್ರ ಮಕ್ಕಳನ್ನ ಬಿಟ್ಕೊಡಲ್ಲ.
ಅವ್ರಮ್ಮ ಒಳ್ಳೆಯವ್ರೆ ಅಣ್ಣ. ಅವ್ರಮ್ಮ ಒಳ್ಳೆಯವ್ರೆ. ಹ್ಮ್ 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 ಹ್ಮ್
ಅವ್ರಮ್ಮ ಎಷ್ಟೇ ಒಳ್ಳೆಯವರಾಗಿದ್ರು, ನ್ಯಾಯದ ಪ್ರಕಾರ ಇದ್ರು, ಮಗನ್ಗೆ ತೊಂದರೆ ಆಗ್ತಿದೆ ಅಂತಂದ್ರೆ ಎಲ್ಲಾ ತಾಯಂದ್ರು ಮಗನ್ಗೆ ಸಪೋರ್ಟ್ ಮಾಡ್ತಾರೆ.
ಹ್ಮ್
ನಾನೇನ್ ಹೇಳ್ತಿದ್ದೀನಿ ಅಂದ್ರೆ, ಆ ತರ ಹೇಳ್ದಾಗ ಅವ್ರ ಅಮ್ಮ ಬಾಯಲ್ಲಿ ಏನ್ ಬರುತ್ತೋ ಅನ್ನೋದನ್ನ ತಿಳ್ಕೊಂಡು ಅದ್ರ ಮೇಲೆ ನೆಕ್ಸ್ಟ್ ಸ್ಟೆಪ್ ತಗೊಳ್ಳಿ.
ಹ್ಮ್ ಹ್ಮ್
ನನ್ಗೂ ಒಂದ್ ಮಾತು ಹೇಳಿ ಅವ್ರಮ್ಮ ಏನ್ ಹೇಳಿದ್ರು ಅಂತ.
ಹ್ಮ್
ಅಂಡ್ ಅಗೇನ್ ಅದ್ರ ಆಧಾರದ ಮೇಲೆ ನಾವು ಏನ್ ಮಾಡ್ಬೇಕಂದ್ರೆ ಮುಂದಿನ ಸ್ಟೆಪ್ ಏನ್ ಮಾಡ್ಬೇಕು ಅಂತ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ.
ಹ್ಮ್ ಹ್ಮ್
ಆ ರೀತಿ ಮಾಡಿದ್ರೆ ಖಂಡಿತ ಅವ್ನ್ ಎಲ್ಲೂ ಹೋಗಲ್ಲ, ನಿಮ್ ಕಾಲ್ ಹತ್ರ ಬಂದೇ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅಷ್ಟ್ ಮಾಡಿ.
ಅಷ್ಟೇ ಹೋಪ್ ನನಗೆ. ಇಲ್ಲ, ಅವ್ರು ಒಂದ್ಸಲ ನನಗ್ ಚೆನ್ನಾಗಾಗ್ಲಿ ನನ್ನ ಹತ್ರ, ನಾನೇ ಅವ್ರದ್ದೇನಾದ್ರು ತಪ್ಪು ತೆಗ್ದು ನಾನೇ ಬಿಟ್ಬಿಟ್ರು ನನಗೆ ಒಂಥರ ಮನ್ಸಲ್ಲಿ ಏನಿರುತ್ತೆ ಗೊತ್ತಾ, ಥೂ ನಾನೇ ಬೇಡ ಅಂತ ಬಿಟ್ಟಿದ್ದು ಅನ್ನೋ ತರಾನು ಇರುತ್ತೆ. ಅವ್ರು ಅಷ್ಟಕ್ಕೂ ನನ್ನ ಹತ್ರ ಬರ್ತಿಲ್ಲ.
ಬೇಡ ಬೇಡ, ಹಂಗೆಲ್ಲ ಇರೋದ್ ಬೇಡ.
ಹ್ಮ್ hmm.
Just go and tell to his mother, that is final.
ಆ hmm ಹ್ಮ್.
ಅದೊಂದು ನಿಮ್ಗೆ ಏನಂತಾರೆ, ಲಾಸ್ಟ್, ಆ ಲಾಸ್ಟ್ ಒಂದು ಹೋಪ್ ಅಂತ ಹೇಳ್ಕೊಂಡು ಅದನ್ನ ಮಾಡಿ.
ಅದೇ ಫೈನಲ್ ಸೊಲ್ಯೂಷನ್. ಲಾಸ್ಟ್ ಹೋಪೇ ಅದು. ಹ್ಮ್ ಹ್ಮ್ ಹ್ಮ್.
ಆ
ಅವ್ರಮ್ಮ, ಅವ್ರ ಮಾಮ ಅವರೆಲ್ಲ ಒಳ್ಳೆಯವರೇ. ನಾನು ಹೋಗಿ ಒಂದ್ಸಲ ಹಿಂಗೆಲ್ಲ ಅಂತ ಹೇಳ್ಕೊಂಡ್ರೆ ಅವ್ರು ಏನಂತಾರೆ ಅಂದ್ರೆ, ಅವನಿಗೆ ಹೊಡೆದಾದ್ರೂ ಬುದ್ಧಿ ಕಲಿಸ್ತಾರೆ.
ಅದು ಅದು ಆ ದಾರಿ ಆದ್ರೂ ಇದೆಯಲ್ವಾ?
ಅಷ್ಟ್ ದೊಡ್ಡವ್ರು ಅಂತಾನು ನೋಡಲ್ಲ.
ಅವ್ರ ದುಡ್ಡು ಹೊಡಿತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಬಟ್ ಬುದ್ಧಿ ಅಂತೂ ಕೇಳ್ತಾರ್ತಾನೆ, ಈ ತರ ಮಾಡ್ಬೇಡಪ್ಪ, ಈ ತರ ಇದೆ, ಅದು ಒಂದು ಹೆಣ್ಮಗು ಮಾಡ್ಕೊಳ್ಳೇಬೇಕು ಅಂತ.
ಹ್ಮ್ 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 ಹ್ಮ್.
ಹಾ, that is.
ನಾನ್ ನಿಮಗ್ ಬೇಕಾದ್ರೆ ವಾಟ್ಸಪ್ ಅಲ್ಲಿ ನಾ ಫೋಟೋ ಕಳಿಸ್ತೀನಿ ನಂದು ಅವ್ರದ್ದು, ನೀವು ನೋಡಿ.
ಹ್ಮ್.
ನಮ್ಮ ಮನೇಲಂತೂ ಆ ಫೋಟೋ ನೋಡ್ಬಿಟ್ಟು, ಥೂ ಇವ್ನು ಹೆಂಗಿದಾನಲ್ಲ, ಹೆಂಗೆ ಇರ್ತೀಯ ಅವನ ಜೊತೆ ಅಂತಾನು ಅಂದ್ರು. ಅಂದ್ರೆ ಲವ್ ಮೈಂಡ್ ವಾಶ್ ಮಾಡಕ್ಕೆ.
ಹೌದ್ರಾ? ಹ್ಮ್ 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 ಹ್ಮ್.
ಹ್ಮ್. ನನ್ ಫ್ರೆಂಡ್ಸ್ ಎಲ್ಲಾ ಅಂತಾರೆ, ಥೂ ನಿನ್ ತರ ಹುಡ್ಗಿ ನನಗ್ ಸಿಕ್ಕಿದಿದ್ರೆ ನಾನ್ ಹೆಂಗ್ ನೋಡ್ಕೋತೀನೋ ಅಂತೆಲ್ಲ ಹೇಳ್ತಾರೆ. ನನಗೆ ಆದ್ರೂ ಅವನೇ ಬೇಕು ಅವನೇ ಬೇಕು ಅನ್ನೋ ತರ.
ನಾನ್ ಚೆನ್ನಾಗಿದ್ದೀನಿ ಅಂತ ನಾನ್ ಕೊಚ್ಕೋತಿಲ್ಲ.
ಏನು ಮಾಡಕ್ಕಾಗಲ್ಲ. ಹ್ಮ್ ಹ್ಮ್
ಆದ್ರೆ ಎಲ್ರು ಆ ತರಾನು ಮೈಂಡ್ ವಾಶ್ ಮಾಡಕ್ ನೋಡ್ತಿದ್ದಾರೆ. ಅದೇ ಅಣ್ಣ, ಇವಾಗ ಲಾಸ್ಟ್ ಹೋಗಿ ಅವ್ರ ಮನೇಲಿ ಅವ್ರ ಮಾಮ ಮತ್ತೆ ಅವ್ರ ಮಾಮನೇ ಮೇಯ್ನು, ಅಂದ್ರೆ ಅಪ್ಪ ಇಲ್ವಲ್ಲ, ಅವ್ರ ಮಾಮನೇ ಸ್ವಲ್ಪ ಜವಾಬ್ದಾರಿ ತಗೊಳ್ಳೋದು ಇವನ್ ಬಗ್ಗೆ, ಅವ್ರ ಮನೆ ಬಗ್ಗೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಮಾಮಂಗೂ ಗೊತ್ತು, ನಾನು ಮಾತಾಡಿದ್ದೀನಿ ಕೂಡ ತುಂಬಾ ಸಲ.
ಹ್ಮ್
ಅವ್ರ ಮಾಮನ್ನು ಕರೆದು ಅವ್ರ ಅಮ್ಮನ್ನು ಕರೆದು ನಾನು ಒಂದ್ಸಲ ಮಾತಾಡ್ ನೋಡ್ತೀನಿ. ಹಿಂಗ್ ಫಸ್ಟ್ ಏನು ಅವ್ರ ಬಗ್ಗೆ ಕೆಟ್ಟದ್ ಹೇಳಲ್ಲ ಅಣ್ಣ, ನನಗಿನ್ನೂ ಅವ್ರ ಬಗ್ಗೆ ಕೆಟ್ಟದ್ ಹೇಳ್ಬೇಕು ಅಂತಾನೂ ಇಲ್ಲ. ಹಿಂಗಿಂಗ್ ಇದ್ವಿ ನಾವು, ಈ ತರ ಬಿಡ್ತಿದಾರೆ, ನೀವ್ ಹಿಂಗ್ ಅಂದ್ರಿ ಅಂತ ಬಿಡ್ತಿದಾರೆ, ಏನ್ ನಾನ್ ಬೇಕಾ ಬೇಡವಾ ಅಂತ ಕೇಳಿ ಅಂತೀನಿ.
ಹ್ಮ್
ಅವ್ರೇನಾದ್ರು ಅವಾಗ ಹ್ಞೂ ಬೇಕು ಅಂತ ಅನ್ಬಿಟ್ರೆ, ನೀವ್ ಈ ಮಾತ್ ಹೇಳಿದ್ರಲ್ಲ, ನೀನ್ ಮದ್ವೆ ಆಗು, ಆಮೇಲೆ ನಾನ್ ನಿನ್ನ ನೋಡ್ಕೋತೀನಿ, ಸರಿಯಾಗಿ ನಂಗೆ ಏನ್ ಮಾಡ್ಬೇಕು ಗೊತ್ತು ಅಂತ ನಾನ್ ನೋಡ್ಕೋತೀನಿ ಅಂದಿದ್ರಲ್ಲ, ಆ ಮಾತು ನೀವ್ ಮರ್ತ್ ಬಿಡ್ಬೇಕು, ನೀವ್ ಹಂಗ್ ಹೇಳಿದ್ನ ನಾನು ಮರ್ತ್ ಬಿಡ್ತೀನಿ, ಆ ಮಾತನ್ನೆಲ್ಲ ಇದ್ ಮಾಡ್ಬಾರ್ದು ಅಂತೆಲ್ಲ ಹೇಳ್ತೀನಿ. ಅವ್ರು ಅವಾಗ್ಲೂ ಏನಾದ್ರು ಹ್ಞೂ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವ್ರು ಒಪ್ಕೊಂಡ್ರೆ, ಚೆನ್ನಾಗಿರೋಣ ಅಂತ ಒಪ್ಕೊಂಡ್ರೆ ನಾನ್ ಸುಮ್ನಿರ್ತೀನಿ.
ಹ್ಮ್
ಅವ್ರು ಅವಾಗ್ಲೂ ಇಲ್ಲ ಬೇಡ ಅಂತ ಅಂದ್ರೆ ನಾನು ಇವಾಗಿನ ತನಕ ಏನೇನಾಯ್ತು ಎಲ್ಲ ಅವ್ರ ಮನೇಲಿ ಒಂದ್ಸಲ ಹೇಳ್ತೀನಿ.
ಹ್ಮ್ ಹೇಳಿ ಹೇಳಿ.
ಆಮೇಲೆ ಬಂದು ನಮ್ಮ ಮನೇಲಿ ಹೇಳ್ತೀನಿ ಹಿಂಗ್ ಹಿಂಗ್ ಆಯ್ತು ಅಂತ.
ಹ್ಮ್ ಹ್ಮ್
ನಮ್ಮ ಮನೇಲಿ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಅಪ್ಪಂಗೂ ಅಣ್ಣ ತುಂಬಾ ಪಾಲಿಟಿಕ್ಸ್ ಅಲ್ಲಿ ನಮ್ಮ ನಮ್ಮ ಊರಲ್ಲಿ ಏನಾದ್ರು ನಾನು ಅಂತ ಒಂದ್ ಹುಡ್ಗನ್ ಲವ್ ಮಾಡಿದೀನಿ ಅಂತ ಗೊತ್ತಾಗ್ಬಿಟ್ರೆ ನಿಜ ನಮ್ಮ ಅಪ್ಪನ್ ಚೂರು ಮಾನ ಮರ್ಯಾದೆ ಇರಲ್ಲ. ಅಷ್ಟು ಮಾನ ಮರ್ಯಾದೆ ಇರೋರಿಗೆ ನಾನ್ ಈ ತರ ಆಗ್ಬಿಟ್ನಲ್ಲ, ನಾನು ಇವಾಗ ನನಗೆ ಅದಕ್ಕೆ ನಾನು ಪೊಲೀಸ್ ಸ್ಟೇಷನ್ ಹೋಗಕ್ಕೂ ನನಗೆ ಅದೇ ಭಯ. ಇಂಥವ್ರ ಅದೇ ಯಾರಿಗೂ ಗೊತ್ತಾಗಲ್ಲ, ನಾನೇ ಅಂತ ಯಾರಿಗೂ ಗೊತ್ತಾಗಲ್ಲ ಅನ್ನೋದಾದ್ರೆ
100% ಗೊತ್ತಾಗೋದಿಲ್ಲ. ಬಟ್ ನೀವು ಅವ್ರು ಫೋನ್ ಮಾಡಿದಾಗೂ ಅಷ್ಟೇ, ಸೀಕ್ರೆಟ್ ಆಗಿದ್ದೀನಿ ಇದ್ ಮಾಡಿ ಸರ್ ಅಂತ ಹೇಳಿದ್ರೆ ಖಂಡಿತ ಅವ್ರು ಎಲ್ಲೂ ಬಾಯ್ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಆರು ಕಾನೂನೇ ಇರಲಿಲ್ಲ.
ಹ್ಮ್. ಮತ್ತೆ ನಾನ್ ನಮ್ಮೂರಲ್ಲೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಕ್ ಆಗಲ್ಲ, ಯಾಕಂದ್ರೆ ಅಪ್ಪನ್ ತುಂಬಾ ಪರಿಚಯ ಇಲ್ಲೆಲ್ಲ.
ಹ್ಮ್ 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 ಎಲ್ಲಾದ್ರೂ ಕೊಡು,
ಸೊ ನಮ್ಮೂರಲ್ಲೂ ಹೋಗಿ. ಹ್ಮ್ ಹ್ಮ್ hmm ಹ್ಮ್.
ಎಲ್ಲಾದ್ರೂ. That is final. ಅದು ಹೋಪ್ನ ಕಳ್ಕೊಂಬಿಡಿ ಅಷ್ಟೇ.
ಹಾ, ಅಣ್ಣ, ಲಾಸ್ಟ್ ಇವಾಗ ಲಾಸ್ಟ್ ನೀವ್ ಹೇಳ್ದಂಗೆ ಅಷ್ಟು ಮಾಡ್ತೀನಿ. ಆವಾಗ್ಲೂ ಆಗ್ಲಿಲ್ಲ ಅಂದ್ರೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ ಅಣ್ಣ.
ಮಾಡಿ, ಖಂಡಿತ ಕೊಡಿ. ಬಟ್ ಹಂಗನ್ಬಿಟ್ಟು ಅವ್ನು ಒಳ್ಳೆಯವನು, ಅವನಾದ್ರೂ ಆ ಒಳ್ಳೆ ಲೈಫ್ ನ ಲೀಡ್ ಮಾಡ್ಲಿ, ಅವ್ನ್ ನನ್ ತೊಂದ್ರೆ ಮಾಡೋದು ಬೇಡ ಅಂತ ಮಾತ್ರ ಅನ್ನಕ್ ಹೋಗ್ಬಿಡಿ ಅಷ್ಟೇ.
ಹ್ಮ್ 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 ಹ್ಮ್
ತಪ್ಪು ಮಾಡಿದವರು ಶಿಕ್ಷೆ ಅನ್ಭವಿಸ್ಬೇಕು, ಉಪ್ಪು ತಿನ್ನೋರು ನೀರ್ ಕುಡಿಲೇಬೇಕು ಅಷ್ಟೇ.
ಹ್ಮ್ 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 ಹ್ಮ್. ನನಗೂ ಅದೇ ನನ್ ಮನ್ಸಲ್ಲಿ ಒಂದ್ ಹಠ ಅಂತ ಬಂದಿದ್ದೆ ಅದು. ನನಗೆ ಹಿಂಗ್ ಮಾಡಿದ್ನಲ್ಲ ಅವನಿಗೆ ಏನಾದ್ರು ಚೂರಾದ್ರು ತೊಂದ್ರೆ ಕೊಡ್ಲೇಬೇಕು ಅನ್ನೋ ತರಾನೇ ಆಗಿದ್ದು ಈಗ. ಇಷ್ಟ್ ದಿನ ನಾನ್ ಹೆಂಗ್ ಯೋಚನೆ ಮಾಡ್ತಿದ್ದೆ ಅಂದ್ರೆ, ಥೂ ನಾನ್ ಸತ್ತೋಗ್ಬಿಟ್ರೆ ನನ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಬಿಡುತ್ತೆ ಅನ್ಕೊಂಡೆ. ಇಲ್ಲ ಅವನನ್ನ ಸಾಯಿಸ್ಬಿಟ್ರೆ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ ಅನ್ಕೊಂಡೆ. ಅವ್ನ್ ಬದುಕ್ಬೇಕು, ಅವ್ನ್ ನನ್ನಂತವಳನ್ನ ನನ್ ಬಿಟ್ನಲ್ಲ ಅಂತ ಅವ್ನ್ ಒಂದ್ಸಲ ಏನಾದ್ರು ಥಿಂಕ್ ಮಾಡ್ಬೇಕು, ಆ ತರ ಆಗ್ಬೇಕು ಅವನಿಗೆ.
ಆ ತರ ಅನ್ಸ್ಬೇಕು ಅಂತಂದ್ರೆ ನಾವ್ ಹೇಳೋ ರೀತಿನೆಲ್ಲ ಅವ್ನ್ಗೆ ಮಾಡಿದ್ರೆ ಆ ತರ ಅನ್ಸುತ್ತೆ ಅವ್ನ್ಗೆ.
ಅಂತವಳನ್ನ ನಾನ್ ಬಿಟ್ಬಿಟ್ನಲ್ಲ.
ನಾನ್ ಯಾಕಾದ್ರೂ ಹುಡುಗಿನ ಇಷ್ಟಪಟ್ಟು, ಯಾಕಾದ್ರೂ ಹುಡುಗಿನ ಆ ಲೈಫ್ನ ಹಾಳು ಮಾಡ್ದ್ನೋ, ಯಾಕಾದ್ರೂ ನನ್ ಜೊತೆ ಮೂವ್ ಆದ್ನೋ ಅಂತ ಅವ್ನ್ ಮನ್ಸಿಗೆ ಬರ್ಬೇಕು.
ಹ್ಮ್ ಹ್ಮ್
ಒಂದ್ಸಲ ಬಂದ್ರೆ ಅವನಾಗ ಅವನೇ ರಿಯಲೈಸ್ ಆಗ್ತಾನೆ ಒಂದಲ್ಲ ಒಂದ್ ದಿವ್ಸ.
ಹ್ಮ್ ಹ್ಮ್ ಹ್ಮ್
ಹಂಗ್ ನೀವ್ ಮಾಡಿ ಅಷ್ಟೇ.
ಹ್ಮ್. ಸರಿ.